ಹದಗೆಟ್ಟ ಗದಗ ರಸ್ತೆ ವಿರುದ್ಧ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಗದಗ ರಸ್ತೆ ಬಂದ್, ಮಾಜಿ ಸಚಿವ ಕಳಕಪ್ಪ ಬಂಡಿ ಕರೆ. ಗಜೇಂದ್ರಗಡದಿಂದ ಗದಗ ನಗರಕ್ಕೆ ಸಂಚರಿಸುವ ಗದಗ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ರಸ್ತೆ ತುಂಬೆಲ್ಲ ಗುಂಡಿಗಳು ತುಂಬಿಕೊಂಡಿವೆ. ಹೀಗಾಗಿ ರಸ್ತೆ ದುರಸ್ತಿಗೆ ಆಗ್ರಹಿಸಿ ಬಿಜೆಪಿಯಿಂದ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಗದಗ ರಸ್ತೆ ಬಂದ್ ಮಾಡಿ ಉಗ್ರ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ಮಾಜಿ ಸಚಿವ ಕಳಕಪ್ಪ ಬಂಡಿ ಹೇಳಿಕೆ ನೀಡಿದರು. ಈ ಕುರಿತು ಗಜೇಂದ್ರಗಡ ನಗರದಲ್ಲಿ ಮಾಹಿತಿ ನೀಡಿದ ಅವರು.
ಇದೊಂದು ಮೀಟಿಂಗ್ ಇತ್ತು. ಹೋದಾಗ ಇಡೀ ಬೆಂಗಳೂರು ಗುಂಡಿ ರಸ್ತೆ, ಎಲ್ಲಿ ರಸ್ತೆ ನೋಡಿದ್ರು ಗುಂಡಿ. ನಾವು ಕೇವಲ ಇಲ್ಲಿ ನಮ್ಮ ಭಾಗದಾಗ ಅಷ್ಟೇ ರಸ್ತೆ ಗುಂಡಿ ಅದ ಅಂತ ತಿಳ್ಕೊಂಡು. ಇವತ್ತು ಗದಗ ಜಿಲ್ಲೆ ಇರ್ಬೋದು, ರೋಣ ಮತಕ್ಷೇತ್ರ, ನೀವು ರೋಡ್ಗಳನ್ನು ಅಡ್ಡಾಡಲಿಕ್ಕೆ ಆಗಲ್ಲ, ಅಷ್ಟೊಂದು ಹಾಳಾಗಿ ಹೋಗಿದೆ.
ಪತ್ರಿಕೆ ಒಳಗೆ ನಿನ್ನೆ ದೊಡ್ಡಪ್ಪ ಪತ್ರಿಕೆ ಒಳಗೆ ಬಂದೈತೆ ಸರ್.
ಅದಕ್ಕೆ ನಾವು ಇದೇ ಇಪ್ಪತ್ನಾಲ್ಕನೇ ತಾರೀಕು ನಾವು ಗದಗ ರಸ್ತೆ, ಇವತ್ತು ಗದಗಿಗೆ ಹೋಗಲಿಕ್ಕೆ ಆಗೋದಿಲ್ಲ. ನಾವು ಗದಗ ಹೋಗ್ಬೇಕಾದ್ರೆ ನಾವು ಹಿಂಗೆ ನ್ಯಾಷನಲ್ ಹೈವೇ ಯಲಬುರ್ಗಾ ಬನಾಪುರ ಕ್ರಾಸ್ಗೆ ಹೋಗಿ ಸುತ್ತಾಕಿ ನಾವು ಗದಗಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಇಪ್ಪತ್ನಾಲ್ಕನೇ ತಾರೀಕಿನ ದಿನ ನಾವು ಗದಗ ರಸ್ತೆಯನ್ನು ಬಂದ್ ಮಾಡ್ತೀವಿ ಪಕ್ಷದ ವತಿಯಿಂದ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇದು ಮೊದಲೇದ್ದು. ಇನ್ನೂ ಸರಿಯಾಗದೇ ಇದ್ದರೆ ಎಲ್ಲ ರೋಡುಗಳನ್ನು ಕೂಡ ಎಲ್ಲ ಜನಸಮುದಾಯದ ಜೊತೆಗೆ ಇವತ್ತು ಬಂದ್ ಮಾಡುವಂಥ ಕಾರ್ಯಕ್ರಮ ಮುಂದಿನ ದಿನದಲ್ಲಿ ಆಗ್ತಾವಂತ ಕೂಡ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ.